Dakshina Kannada ಜಿಲ್ಲೆಯಲ್ಲಿ ಸರಣಿ ಹತ್ಯೆಗಳಾಗ್ತಾ ಇದೆ. ಗಲಭೆಗಳು ನಡೀತಾ ಇರುವ ಹಿನ್ನೆಲೆಯಲ್ಲಿ ಕೋಮು ದ್ವೇಷವನ್ನ ಹೊತ್ತು ಅಶಾಂತಿ ಮೂಡಿಸುವಂಥದ್ದು ಅಪರಾಧ. ಕೋಮು ದ್ವೇಷ ಹರಡಿ ಅಶಾಂತಿ ಮೂಡಿಸುವಂತಹ ಕೆಲಸ ಅಪರಾಧ. ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ preetham gowda ಹೇಳಿಕೆ ಕೊಟ್ಟಿದ್ದಾರೆ. ಸರ್ಕಾರ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ಈ ಪ್ರಕರಣಗಳನ್ನು ಇತ್ಯರ್ಥಪಡಿಸಬೇಕು. ಎಲ್ಲ ಧರ್ಮದವರ ಪ್ರಾಣಕ್ಕೂ ಬೆಲೆ ಇದೆ. ಹೀಗಾಗಿ ದೇಶದಲ್ಲಿ ಏನು ಬೇಕಾದರೂ ಮಾಡಬಹುದು ಅನ್ನೋ ಹಾಗಿಲ್ಲ. ದೇಶದಲ್ಲಿ ಕಾನೂನಿದೆ, ಅದರ ಪ್ರಕಾರವಾಗಿ ಎಲ್ಲವೂ ಆಗಬೇಕು. ಹೀಗಾಗಿ ಏನು ಬೇಕಾದರೂ ಮಾಡಬಹುದು ಅನ್ನುವಂಥದ್ದಿಲ್ಲ. ಹಾಸನದಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ preetham gowda ಹೇಳಿಕೆ ಕೊಟ್ಟಿದ್ದಾರೆ.
ಈ ಸಾವಿನಲ್ಲಿ ರಾಜಕಾರಣ ಮಾಡುವಂಥದ್ದು ಅಥವಾ ಕೊಲೆಗಳಲ್ಲಿ ರಾಜಕಾರಣವನ್ನು ಹುಡ್ಕೋವಂಥ ಕೆಲಸವನ್ನು ಯಾರೇ ಮಾಡಿದ್ರೂ ಕೂಡ ಅದು ಅಕ್ಷಮ್ಯ ಅಪರಾಧ. ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇರೋದು ಒಂದೇ ಒಂದು, ಕಾನೂನು ಸುವ್ಯವಸ್ಥೆ ಹತೋಟಿಗೆ ಬರಬೇಕು ಅಂದರೆ ಎಲ್ಲ ಜವಾಬ್ದಾರಿಯುತವಾಗಿ ಮಾತಾಡಬೇಕು. ನಾನೊಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹೇಳೋದಿಷ್ಟೇನೆ, ರಾಜ್ಯ ಸರ್ಕಾರ ಹೆಚ್ಚು ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು, ಓಲೈಕೆ ರಾಜಕಾರಣವನ್ನು ನಿಲ್ಲಿಸಬೇಕು. ಎಲ್ಲ ಧರ್ಮದ ಎಲ್ಲ ಜನರ ಪ್ರಾಣಕ್ಕೂ ಕೂಡ ಬೆಲೆ ಇದೆ, ಹಾಗಾಗಿ ಜವಾಬ್ದಾರಿ ಹೆಚ್ಚಿದೆ, ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿ ಅಂತೇಳಿ ಹೇಳಿ ಮನವಿಯನ್ನು ಮಾಡ್ತೀನಿ. ಹೇಳೋದು ಸರ್ಕಾರ ನಡೆಸೋವಂಥವ್ರು ನಾವೇ ಸಾರ್ವಭೌಮ, ನಾವೇನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಈ ದೇಶದ ಕಾನೂನಿನಲ್ಲಿ ಅವಕಾಶ ಇಲ್ಲ. ಅವ್ರೇನಾದರೂ ಮಾಡಿದ್ರೆ ಅದಕ್ಕೆ ಕಾನೂನಿನಲ್ಲಿ ಅದರದ್ದೇ ಆದಂಥ ಕ್ರಮವನ್ನು ಕೈಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಕೋರ್ಟ್ನಲ್ಲಿ ಹೋಗಿ ಯಾರೇ ಆಗಲಿ ಕಾನೂನಲ್ಲಿ ಇವತ್ತು ಮಂಗಳೂರಿಗೆ ಏನು ಸಮಸ್ಯೆ ಆಗ್ತಿದೆ, ಇದು ಕಾನೂನಿನ ಸುವ್ಯವಸ್ಥೆ ಇಲ್ಲದೇ ಇರೋದ್ರಿಂದನೇ ಆಗಿರೋದು. ಈ ರೀತಿಯ ತೀರ್ಮಾನಗಳನ್ನ ತೆಗೆದುಕೊಳ್ಳೋದಕ್ಕೆ ಮುಂಚೆ 10 ಬಾರಿ ಯೋಚನೆ ಮಾಡಬೇಕು. ಯಾಕಂದರೆ ಉಚ್ಚ ನ್ಯಾಯಾಲಯ ಭಾಳ ಕ್ರಮವಾಗಿ ಮತ್ತು ಸ್ವಾಗತ ಮಾಡುವಂಥ ಒಂದು ನಿರ್ಣಯವನ್ನು ಕೈಗೊಂಡಿದೆ. ಯಾವುದೇ ಶಕ್ತಿ ಆಗಲಿ ರಾಜ್ಯದಲ್ಲಿ ಕೋಮುದಲ್ಲೂರಿಯನ್ನು ಮಾಡಿರೋವಂಥದ್ದಿರ್ಬೋದು ಅಥವಾ ಬೇರೆ ಚಟುವಟಿಕೆಗಳನ್ನ ನಡೆಸೋವಂಥವ್ರ ಕೇಸನ್ನು ವಾಪಸ್ ತೆಗೆಯುವಂಥದ್ದು ಯಾವುದೇ ಕಾರಣಕ್ಕೂ ಒಪ್ಪುವಂಥ ವಿಚಾರ ಅಲ್ಲ. ನೋಡಿ.